ಥೆರಪಿಗೆ ನಾನು ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ದೆ ಸರ್ ನಾನು. ಅದು ಸ್ವಲ್ಪ ನನಗೆ ಸೇರ್ಬೇಕು ಅನ್ನೋದಿದೆ, ನನಗೆ ಹೇಳಕ್ಕೆ ಬರ್ತಾ ಇಲ್ಲ ನನಗೆ ಅದು. ನಿಮ್ಗೆ ಮಾತಾಡಕ್ಕೆ ಸಂತೋಷ ಆಗ್ಬಿಡತ್ತೆ ಸರ್ ನಿಮ್ಗೆ ನೋಡಿ.
ಹೇಳಿಪಾ.
ಆ, ಇಲ್ಲ ಸರ್, ಅದು ಆ, ನಾಡೀಶ್ವರದ್ದು ನಮಗೆ ಅದು ಇನ್ನೂ ಬಂದಿಲ್ಲ ಸರ್. ಅದು ನಾಡೀಶ್ವರದ್ದು ನಮಗೆ ಬುಕ್ ಮಾಡಿ ಸರ್ ಅದು.
ನಾಡೀಶ್ವರ ಹೇಳಿದೆ ಇವಾಗ ಒನ್ ಅವರ್ ಮುಂಚೆನೆ ಏಳರಿಂದ ಎಂಟು ಗಂಟೆವರೆಗೆ ನಾಡೀಶ್ವರ ಕ್ಲಾಸ್ ಇತ್ತು, ಅಲ್ಲಿ ಹೇಳಿದ್ದೀನಿ ನಾನು. ಸೊ ಈ ಒಂದು ವಿತ್ ಇನ್ ಜೂನ್ ಫಸ್ಟ್ ಒಳಗಡೆ ನಿಮ್ಗೆ ನಾಡೀಶ್ವರ ತಲುಪುತ್ತೆ.
Okay sir, okay sir, okay okay okay
okay, so ಇನ್ನು ಏನಾದ್ರು doubts ಇದ್ರೆ ಅಲ್ಲಿ ಗಂಗಾಧರ್ ಅವರು ಇದ್ದಾರೆ ತಾರನಾಥ್ ಹಾಸ್ಪಿಟ್ಲ್ ಹತ್ರ.
okay ಅದೇ ಸರ್, ಅದೇ ಸರ್.
ಸೊ ಗಂಗಾಧರ್ ಗಂಗಾಧರ್ ಅವರನ್ನ ಮಾತಾಡ್ಸಿ, ಅವ್ರು ತುಂಬಾ ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾರೆ, ನಿಮ್ಮನ್ನು ಗೈಡ್ ಮಾಡ್ತಾರೆ.
ಓಕೆ ಸರ್, ಹೋಗಿದ್ದೆ ಸರ್, ನಾನು ಹೋಗಿದ್ದೆ. ಸಂಡೆ ಸಂಡೆ ಹೋಗ್ತಾ ಇರ್ತೀನಿ ಸರ್ ಅವಾಗ ಅವಾಗ.
ಆಸ್ ಎ ವಾಲಂಟಿಯರ್ ಆಗಿ ಹೋಗಿ ನೀವು ಕಲಿತೀರಾ.
ಈ ಟೂ ವೀಕ್ಸಿಂದ ಹೋಗಿ ಅದೇ ಅದೇ ಸರ್ ಕೇಳಿದೆ ಸರ್ ನಾನು, ವಾಲಂಟಿಯರ್ ಆಗಿ ಬರ್ತೀನಿ ಸರ್ ಅಂದ್ರೆ ಇನ್ನೊಂದು ಎರಡು ದಿನ ನೀವು ಕಲೀರಿ ಆಮೇಲೆ ಬರ್ರಂತೆ ಅಂತಂದು ಹೇಳಿದೆ ಸರ್ ಅವರು.
ಅದೇ ಇವಾಗ ನಾವ್ ಎಲ್ಲರಿಗೂ ಒಂದು ಗೂಗಲ್ ಫಾರ್ಮ್ ಫಿಲ್ ಮಾಡಿಸ್ಕೊಂಡು ಯಾವ್ಯಾವ ಕ್ಲಿನಿಕ್ಗೆ ಎಷ್ಟೆಷ್ಟು ಜನ ವಾಲಂಟಿಯರ್ಸ್ ಅಂತೇಳಿ ಅಲೋಕೇಟ್ ಮಾಡ್ತೀವಿ. ಅವಾಗ ನೀವು practice ಮಾಡಿ.
Okay sir,
Okay, thank you.
okay sir, okay thank.
So ಪ್ರತಿಯೊಬ್ಬ ನಮಸ್ಕಾರ ಮೇಡಮ್.
Sir ನಮಸ್ತೆ. ಹಾ ಸರ್, ಆ ಸರ್ ನಾನು ನಮ್ಮ ಮನೆಯವರಿಗೆ ಮರೆವುದ್ರ ಬಗ್ಗೆ ಒಂದು ಕೇಳ್ಬೇಕಿತ್ತು ಸರ್. ತುಂಬಾ ಮರೀತಾರೆ.
ಇದ್ರ ಬಗ್ಗೆ ತುಂಬಾ ಮರೀತಾರೆ, ಮರೆವು, ಅದೇ ಮೆಮೊರಿ ಲಾಸ್.
ಮರೆವು ಮರೆವು. ಹ್ಮ್ ಹ್ಮ್
ಸೊ ನಮ್ಮ ದೇಹದಲ್ಲಿ ಎರಡೇ ಕಡೆ ಸ್ಟೋರೇಜ್ ಇರೋದು, ಒಂದು ಮೈಂಡು, ಎರಡನೇದು ಹೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಯಾರಿಗಾದ್ರೂ ಮರೆವು ಕಡಿಮೆ ಆಗಿದೆ ಅಂತಂದ್ರೆ ಅದ್ರ ಅರ್ಥ ಹೊಟ್ಟೆನಲ್ಲಿ ಏನೋ ಗಡ್ಬಡೆ ಆಗಿದೆ ಅಂತ.
ಹ್ಮ್
ಹೊಟ್ಟೆ ಆಹಾರನ ಶೇಖರಣೆ ಮಾಡುತ್ತೆ, ಮೈಂಡು ಮೆದುಳು ಮೆಮೊರೀಸ್ನ ಶೇಖರಣೆ ಮಾಡುತ್ತೆ ಅಲ್ವಾ? ಸೊ ಯಾರಿಗೆ ಮರೆವಿನ ಕಾಯಿಲೆ ಇದೆ, ಮರ್ತು ಹೋಗ್ತಾ ಇದ್ರೆ ಅಂದ್ರೆ it's very simple, just strengthen your stomach.
ಹ್ಮ್ ಹ್ಮ್
ಹೇಗೆ ಅಂತಂದ್ರೆ ಏನಾಗಿ
ಹ್ಮ್
ನೀವು this is your stomach joint, ಬಲಗೈ ಉಂಗುರ ಬೆರಳು, ಈ ಜಾಯಿಂಟ್ಗೆ ಒಂದ್ ದಿವಸ ಯೆಲ್ಲೋ ಕಲರ್ ಹಾಕಿ,
ಫಸ್ಟ್ ಜಾಯಿಂಟ್. ಹ್ಮ್
ಎರಡ್ ದಿವಸ ಬಿಟ್ಟು ಒಂದ್ ಸ್ಕೈ ಬ್ಲೂ ಕಲರ್ ಹಾಕಿ, that's it. ಮತ್ತೆ ಎರಡ್ ದಿವಸ ಬಿಟ್ಟು ಯೆಲ್ಲೋ ಹಾಕಿ, ಮತ್ತೆ ಎರಡ್ ದಿವಸ ಬಿಟ್ಟು ಸ್ಕೈ ಬ್ಲೂ ಹಾಕಿ. ಇದನ್ನ ನೀವು you can practice for two to three weeks. ಇದನ್ನ ಮಾಡಿದಾಗ within two to three weeks it strengthens your stomach.
Two to three weeks. ಹಾ. hmm
ಯಾವಾಗ ಸ್ಟಮಕ್ ಸ್ಟ್ರಾಂಗ್ ಆಗುತ್ತೋ ಆಟೋಮೆಟಿಕಲಿ ಅವರ ಮೆಮೊರಿನೇ ಇಂಪ್ರೂವ್ ಆಗುತ್ತೆ.
ಹ್ಮ್
Okay, thank you.
ಮತ್ತೆ ಅವ್ರಿಗೆ ರನ್ನಿಂಗ್
That's what running nose ಇರ್ಬೋದು, ಇನ್ನೊಂದು ಇನ್ನೊಂದು ಇರ್ಬೋದು, everything stomach fire deficiency. One day yellow, after two days sky blue. ಇಷ್ಟು ಮಾಡ್ಕೊಂಡೋಗಿ ಅದ್ಭುತವಾಗಿ ವಾಸಿ ಆಗ್ತೀರಾ. Okay, thank you. Geetha Ramakrishna,
Hello sir,
ನಮಸ್ಕಾರ.
ನಮಸ್ಕಾರ ಸರ್. ನಾನು ನಿಮ್ಮ ಪೇಷಂಟ್ ಸರ್ ಬರ್ತಿದ್ದೆ.
ಹೇಳಿ ಮೇಡಮ್,
ಹಾ, ಅಂದ್ರೆ ನನಗೆ ಇವಾಗ ಟಿ ಎಂ ಸ್ಟೂಡೆಂಟು ಸಹಿತ ನನಗೆ ಮಂಡಿ ಕಡಿಮೆನೇ ಆಗಿದೆ ಸರ್.
ಹೇಳಿ ಮೇಡಮ್.
ನನಗೆ
ಏನಾಗಿದೆ ಅಮ್ಮ?
ಮಂಡಿ ಮಂಡಿ ನೋವು
ಮಂಡಿ ನೋವು ಎಡಗಡೆಗೆ ಬಲಗಡೆಗೆ?
ಬಲ್ಗಡೆಗೆ ಇದೆ. ಆಮೇಲೆ ಮಂಡಿನ ಕೆಳಗೆ ಸ್ವಲ್ಪ ಸೈಡಲ್ಲಿ ಅದು ಊದ್ಕೊಂಡಂಗಿರತ್ತೆ, ಅದು ತುಂಬಾ ನೋವು ಬರುತ್ತೆ ಸರ್ ನಮ್ಗೆ. ಎಳ್ತಾನೆ ಶುರು ಆಗತ್ತೆ ಸ್ವಲ್ಪ ಕೆಲಸ ಮಾಡಿದ್ರೆ, ಓಡಾಡಿದ್ರೆ ಎಲ್ಲಾನು.
ನೀವು this is your stomach thirty six point madam. ಇಲ್ಲಿ ಎಲ್ಲೋ ಡಾಟ್ ಹಾಕಿ.
ಹೌದಾ? Okay, middle finger.
Hmm yes, middle finger ಅಲ್ಲಿ ಜಸ್ಟ್ ಸೈಡ್ ಅಲ್ಲಿ ಕಾಣಿಸ್ತಾ ಇದು ಬ್ರೌನ್ ಡಾಟ್ ಹಾಕಿದೆಲ್ಲ, ಅದ್ರ ಪಕ್ಕದಲ್ಲಿ ಇಲ್ಲಿ ಎಲ್ಲೋ ಡಾಟ್ ಹಾಕಿ.
Okay
ವಾರಕ್ಕೆ ಎರಡು ಇಲ್ಲ ಮೂರ್ ದಿವಸ ಹಾಕಿ, just half an hour to forty minutes.
okay okay sir, okay okay ಹಾ
ಇದನ್ನ ಮಾಡ್ತಾ ಹೋಗಿ. ನೀವೇನ್ ಹೇಳ್ತಾ ಇದ್ರಲ್ಲ, ಆ ಅಲ್ಲಿ ಸ್ಟಮಕ್ ಮೆರಿಡಿಯನ್ ಫ್ಲೋ ಆಗೋದು.
okay okay sir, okay
ನೀವು ಎಲ್ಲೋ ಡಾಟನ್ನ ವಾರಕ್ಕೆ ಎರಡು ಮೂರ್ ಸತಿ ಹಾಕೋದ್ರೊಳಗಡೆ ನಿಮ್ಗೆ ಎರಡು ಮೂರು ವಾರದಲ್ಲಿ ಕ್ಲಿಯರ್ ಆಗುತ್ತೆ.
okay sir, left hand. ಆಮೇಲೆ ಒಂದ್ ಫೀಡ್ಬ್ಯಾಕ್ ಸರ್, ನಾನು ಗ್ಯಾಸ್ಟ್ರಿಕ್ ಬರ್ತಿದ್ದೆ, ನೀವು ಅದರಿಂದ ನಂಗೆ ತುಂಬಾ ಒಳ್ಳೇದಾಗಿದೆ ಸರ್ ಅದು.
ಹೇಳಿಮ್ಮ. Super madam.
ಹಾ, ಆಮೇಲೆ ಇನ್ನೊಂದು ನಮ್ಮಮ್ಮ ತುಂಬಾ ಅವರು ಇದು ಪೇಷಂಟೇ ಸರ್, ಅವರು ತುಂಬಾ ಆಸ್ತಮಾ ಇದೆ, ಆಮೇಲೆ ಲಕ್ಕು ಎಲ್ಲ ಹೊಡೆದು ಅವರು ಬೆಡ್ ರಿಡನ್ ಆಗ್ಬಿಟ್ಟಿದ್ದಾರೆ.
ಹ್ಮ್.
ಅವ್ರಿಗೆ ಏನಾದ್ರು ಮಾಡ್ಬೋದಾ ಸರ್?